ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಕುಸುಮ ಅವರು ಹೋಟೆಲ್ಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ತಾಂಡವ್ ಮುಂದೆ ತೆರೆದುಕೊಳ್ತಿದೆ. ಹಾಗಿದ್ರೆ ಅಲ್ಲಿ ಭಾಗ್ಯಗೆ ಕೆಲಸ ಸಿಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಫೋನಲ್ಲಿ ಮಾತಾಡ್ತಾ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ಶ್ರೇಷ್ಠಕ್ಕೂ ಕೂಡ ಖುಷಿ ಆಗ್ತದೆ. Because ಇಲ್ಲಿ ತಾಂಡವ್ ನಾನು ಎಲ್ಲರ ಮುಂದೆ ನನಗೆ ಭಾಗ್ಯ ಜೊತೆ ಬದುಕೋಕ್ಕಾಗಲ್ಲ, ನಂಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಹೇಳಿಬಿಟ್ಟೆ, ಎಲ್ಲರ ಮುಖ ಕೂಡ ಹೇಗಾಯಿತು ಗೊತ್ತಾ ಅಂತ ಹೇಳ್ತಿದ್ದಾರೆ. ನಮ್ಮಮ್ಮಂಗೆ ನಾನು ನೀರು ಎರಳಿಸ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ನಿಜವಾಗ್ಲೂ ನನಗೆ ನಂಬೋಕೆ ಅಸಾಧ್ಯ ಆಗ್ತಾ ಇಲ್ಲ. ಭಾಗ್ಯ ಏನೂ ಕೂಡ ಅನ್ಲಿಲ್ವ ಅಂದಾಗ ಏನಂತಾಳೆ, ಅವಳ ಜೊತೆ ನಂಗೆ ಬದುಕೋಕ್ಕಾಗಲ್ಲ ಅಂತ ಹೇಳ್ದೆ. ನಮ್ಮಮ್ಮ ಹೆವಿ ಡ್ರಾಮಾ ಮಾಡಿದ್ರು, ಎಮೋಷ್ನಲಿ ಕೂಡ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಯಾವುದಕ್ಕೂ ಕೂಡ ನಾನು ಬಗ್ಲಿಲ್ಲ. ಒಂದು ಕ್ಷಣ ಅಮ್ಮನ ನೋಡಿ ಪಾಪ ಅಂತ ಅನ್ನಿಸ್ತು, ಆದರೆ ಅವರು ಭಾಗ್ಯ ಪರ ಮಾತಾಡಿದ್ದನ್ನು ನೋಡಿ ನನಗೆ ತುಂಬಾ ಸಿಟ್ಟು ಬಂತು ಅಂತ ಹೇಳ್ತಿದ್ರೆ, ಭಾಗ್ಯದಿಂದ ನೋಡು ಅಮ್ಮ ಮಗನ ನಡುವೆ ಜಗಳ ತಂದಿಟ್ಟು ಇಬ್ಬರನ್ನ ಕೂಡ ಹೇಗೆ ದೂರ ಮಾಡ್ತಿದ್ದಾಳೆ ಅಂತ ಡ್ರಾಮಾ ಮಾಡ್ತಿದ್ದಾಳೆ ಶ್ರೇಷ್ಠ. ನಮ್ಮಮ್ಮ ಎಲ್ಲಿ ತನಕ ಭಾಗ್ಯನ ಪರ ವಹಿಸ್ಕೊಂಡು ಮಾತಾಡ್ತಾರೋ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಕೂಡ ನನ್ನ ಅಮ್ಮನ ಮಾತನ್ನ ನಾನು ಕೇಳೋನೇ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ಈಗ ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದ್ರೆ ಈ ಕಡೆ ಭಾಗ್ಯ ಕುಸುಮ ನಿಮ್ಮಿಬ್ಬರನ್ನ ಕೂಡ ಹೇಗೆ ಮನೆಯಿಂದ ಹೊರಗಡೆ ಹಾಕ್ತೀನಿ, ಕುಸುಮ ನಿನ್ನ ಮತ್ತು ನಿನ್ನ ಮಗನ ನಿಮ್ಮಿಬ್ಬರನ್ನ ಹೇಗೆ ದೂರ ಮಾಡ್ತೀನಿ ಅಂತ ನೋಡ್ತಾ ಇರಿ ಅಂತ ಖುಷಿ ಪಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಮತ್ತು ಭಾಗ್ಯಗೆ ಕಾಲ್ ಮಾಡಿದ್ದೆ. ಈ ಕಡೆ ಭಾಗ್ಯ ದುಡ್ಡು ಅರೇಂಜ್ ಆಯಿತಾ, ನಂಗೆ ತುಂಬಾ ಕಷ್ಟ ಇದೆ, ನಾಳೆ ಒಳಗಡೆ ದುಡ್ಡು ಹೊಂದಿಸಿ ಕೊಟ್ಬಿಡು, ಇಲ್ಲ ಅಂತ ಮಾತ್ರ ಹೇಳಬೇಡ ಅಂತ ಹೇಳ್ತಾರೆ. ಇದರಿಂದಾಗಿ ಕುಸುಮ ಅವರು ಎಲ್ಲಿಂದಪ್ಪ ಕೊಡೋದು, ಶ್ರೇಷ್ಠ ಬೇರೆ ದುಡ್ಡು ಕೇಳ್ತಿದ್ದಾಳೆ ಅಂತ ಅಂದ್ಕೊಂಡು ತುಂಬಾ ಟೆನ್ಷನ್ ಮಾಡ್ಕೋತಿದ್ರೆ ಈ ಕಡೆ ತಾಂಡವ್ ಅದನ್ನು ಕೇಳಿಸ್ಕೊಂಡಿದ್ದೆ ಫುಲ್ ಖುಷಿ ಆಗ್ಬಿಡ್ತಾರೆ ಶ್ರೇಷ್ಠ. ಹನಿ ನಿಂಗೆ ತುಂಬಾ ಸೂಪರ್, ನೀನು ಆ ಭಾಗ್ಯಗೆ ಎಷ್ಟು ಚೆನ್ನಾಗಿ ಗೋಳೈಕೋತಿದ್ಯಾ, ನಂಗೆ ತುಂಬಾ ಖುಷಿ ಆಗ್ತದೆ ಅಂತ. ನಂತರ ಬಂದಿದೆ ಎಲ್ಲರೂ ಕೂಡ ಫ್ರೀ ಆಗಿದ್ರೆ ನಾನು ಒಂದು ವಿಷಯ ಮಾತಾಡಬೇಕು ಅಂದಾಗ, ಏನಿದು ತಾಂಡವ್ ಈಗ ತಾನೇ ಇಷ್ಟೆಲ್ಲ ಮಾಡಿ ಮತ್ತೆ ಮಾತಾಡಬೇಕು ಅಂತ ಬಂದಿದ್ಯಲ್ಲ, ಯಾರ ಮನ್ಸು ಕೂಡ ಸರಿಯಿಲ್ಲ, ಸುಮ್ಮನೆ ಹೊರಟೋಗ್ಬಿಡು ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಈ ಕಡೆ ತಾಂಡವ್ ಮಾತ್ರ ಅದೇಗೆ ಸಾಧ್ಯ ಆಗತ್ತಾ, ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನಾಳೆ ಯಾವ ಡೇಟ್ ಅಂತ ಗೊತ್ತಿದ್ಯಾ ಅಂದಾಗ ಎಲ್ಲರೂ ಕೂಡ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾರು ಕೂಡ ಡೆಪ್ತಲ್ಲಿ ಏನು ಯೋಚನೆ ಮಾಡಬೇಕಾಗಿಲ್ಲ, ಯಾರ ಬರ್ಡೇ ಕೂಡ ಏನಿಲ್ಲ, ನಾಳೆ EMI ಕಟ್ಟೋದಿನ. ಈಗ ಒಂದು ತಿಂಗಳಿಂದ ಭಾಗ್ಯ ಮೇಡಮ್ ಅವರು ನಾನು EMI ಕಟ್ತೀನಿ ಅಂತ ಹೇಳಿದರು, ಆದರೆ ಕಟ್ಟೋ ಸುಳಿವೇ ಕಾಣಿಸ್ತಿಲ್ಲ. ನಾಳೆ ಏನಾದರೂ EMI ಕಟ್ಟಲಿಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಕೂಡ ಹೇಳಿದರು. ನಾಳೆ EMI ಕಟ್ಟಬೇಕು, ಇಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತಾ ಇರಬೇಕಾಗತ್ತೆ ಅಂತ ಹೇಳ್ತಾರೆ ಇಲ್ಲಿ ತಾಂಡವ್. ಅದಕ್ಕೆ ಇಲ್ಲಿ ಭಾಗ್ಯ ಖಂಡಿತ ಅಷ್ಟೊಂದು ಮೆರಿಬೇಕಾಗಿಲ್ಲ, EMI ಕಟ್ತೀನಿ ಅಂತ ಹೇಳಿದ್ದೀನಿ, ನಾಳೆ ಒಳಗಡೆ EMI ಕಟ್ಟೆ ಕಟ್ತೀನಿ ಅಂತ ಹೇಳಿದಾಗ ಏನು ದುಡ್ಡೇನು ಆಕಾಶದಿಂದ ಉದ್ರು ಬೀಳುತ್ತಾ, ದುಡ್ಡು ಸಂಪಾದನೆ ಮಾಡೋದು ಹೊಂದ್ಸೋದು ಅಂದರೆ ಅಷ್ಟು ಈಸಿ ಅಂತ ಅಂದ್ಕೊಂಡಿದ್ಯಾ ಅಂತ ತಾಂಡವ್ ಕೇಳ್ತಿದ್ರೆ, ಅದೆಲ್ಲ ನಿಮಗೆ ಬೇಕಾಗಿಲ್ಲ, ದುಡ್ಡು ಕೊಡಬೇಕಲ್ವ, ನಾಳೆ ಒಳಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಡ್ತೀನಿ ಅಷ್ಟೇ ಅಂತ ಹೇಳ್ತಾರೆ. ನಂತರ ತಾಂಡವ್ ಹೋಗ್ತಿದ್ದಾಗ ಈ ಕಡೆ ಸುನಂದವರು ದುಡ್ಡು ಅಷ್ಟು ದುಡ್ಡು ಇಟ್ಟಿದ್ಯಾ ಭಾಗ್ಯ, ನೀನು ಎಲ್ಲಿಂದ ತಂದ್ಕೊಡ್ತೀಯ ಅಂದಾಗ ಎಲ್ಲಿಂದ ನಾವು ತಂದ್ಕೊಡ್ತೀನಮ್ಮ, ಆದರೆ ಯಾವುದೇ ಕಾರಣಕ್ಕೂ ಮಾತ್ರ ನಾನು ಈ ಸಂಸಾರ ಬಿಟ್ಟು ಹೋಗೋದಂತೂ, ಈ ಮನೆ ಬಿಟ್ಟು ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಇಲ್ಲಿ ತಾಂಡವ್ಗೆ ಉರ್ದು ಹೋಗುತ್ತೆ. ನಂತರ ಇಲ್ಲಿ ಕುಸುಮ ಅವರು ಕೆಲ್ಸಕ್ಕೆ ಹೋಗಬೇಕು ಅಂತ ಹೋಗ್ತಿದ್ರೆ ಅಷ್ಟರಲ್ಲಿ ಓನರ್ ಕಾಲ್ ಮಾಡ್ತಾರೆ. ಓನರ್ ಕಾಲ್ ಮಾಡಿದ್ದೆ, ಏನಮ್ಮ ಇವತ್ತು ಕೂಡ ತಡ ಮಾಡ್ತಿದ್ಯಲ್ಲ ಅಂದಾಗ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ತಡ ಆಗೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಆದರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಬಂದು ನೀನು ಎಲ್ಲೂ ಹೋಗಬೇಡ ಅಂದಾಗ, ಭಜನೆಗೆ ಹೋಗಬೇಕು ರೀ, ಒಮ್ಮೆ ಹೋದ್ಮೇಲೆ 7 ದಿನ ಕಂಟಿನ್ಯೂಸ್ ಆಗಿ ಹೋಗಲೇಬೇಕಾಗತ್ತೆ ಅಂದಾಗ, ನಿನ್ನ ಮನಸ್ಥಿತಿ ಸರಿ ಇಲ್ಲ, ಇವಾಗ ನೀನು ಹೋಗೋದು ನನಗೆ ಇಷ್ಟ ಇಲ್ಲ ಅಂತಿದ್ದಾರೆ. ಇವೆಲ್ಲವನ್ನ ಕೂಡ ಕೆಳಗಡೆ ತಾಂಡವ್ ಕೇಳಿಸ್ಕೊತಿದ್ದಾರೆ. ನಂತರ ತಾಂಡವ್ ಅಷ್ಟೆಲ್ಲ ಹೇಳಿದ್ಮೇಲೆ ನಾನು ಹೋಗದೆ ಇರೋಕ್ಕಾಗತ್ತಾ, ಶ್ರೇಷ್ಠಾಗಿ ದುಡ್ಡು ಕೊಡಬೇಕು, EMI ಕಟ್ಟಬೇಕು ಅಂತ ಅಂದ್ಕೊಂಡು ಆಲೋಚನೆ ಮಾಡ್ತಿದ್ದಾರೆ. ತಾಂಡವ್ ಆ ರೀತಿ ಮಾತಾಡೋದಕ್ಕೂ ನೀನು ಹೋಗೋದಕ್ಕೂ ಏನು ಸಂಬಂಧ ಅಂದಾಗ, ಇಲ್ಲ ಭಜನೆಗೆ ಹೋದರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ನಾನು ಹೋಗಲೇಬೇಕು ಅಂತ ಹೊರಟ್ರೆ ಈ ಕಡೆ ಕುಸುಮ ಅಮ್ಮ ಎಲ್ಲಿ ಹೋಗ್ತಿರ್ಬೋದು ಅಂತ ತಾಂಡವ್ ಅನ್ಕೋತಿದ್ದಾರೆ. Because ಅಮ್ಮ ಭಜನೆಗೆ ಹೋಗ್ತಿದ್ದಾಳು ಅಥವಾ ಇನ್ನೆಲ್ಲಾದ್ರೂ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾನೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡಿರ್ತಾಳೆ. ಈ ಕಡೆ ಭಾಗ್ಯಗೆ ನೀ ಕಾಲ್ ಮಾಡಿ ತೊಂದರೆ ಕೊಟ್ಟಿದ್ದು ಎಷ್ಟು ಖುಷಿ ಆಯಿತು ಗೊತ್ತಾ ಅಂತ ತಾಂಡವ್ ಮಾತಾಡ್ತಿದ್ರೆ, ಹೌದು ನನಗೂ ಕೂಡ ತುಂಬಾ ಖುಷಿ ಆಗ್ತದೆ, ಪಾಪ ಭಾಗ್ಯನ ನೋಡೋಕ್ಕಾಗ್ತಿಲ್ಲ ಅಂತ ಇಬ್ರು ಗೇಲಿ ಮಾಡ್ತಾ ನಗ್ತಿರ್ತಾರೆ. ಅಷ್ಟರಲ್ಲಿ ಕುಸುಮವ್ರು ಹೋಗೋದನ್ನ ನೋಡಿ ಇಲ್ಲಿ ತಾಂಡವ್ ಕೂಡ ನಂಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕುಸುಮ ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತಿದ್ದಾರೆ. ನಂತರ ಆ ಕಡೆ ಪೂಜಾ ಇದನ್ನ ಕೇಳಿಸ್ಕೊಂಡಿದ್ದೆ, ಅಕ್ಕಂಗೆ ತೊಂದರೆ ಕೊಡ್ತಿದ್ಯಾ, ಅಕ್ಕನ ದುಡ್ಡನ್ನ ಕಿತ್ಕೊಂಡು ಅಕ್ಕನ ದುಡ್ಡನ್ನ ಕೇಳ್ತಾ ಅಂತ ಹೇಳ್ತಿದ್ರೆ, ನೀನು ಹೇಗೆ ನನಗೆ ತೊಂದರೆ ಕೊಟ್ಟು ಮಜಾ ತಗೋತಿದ್ಯೋ ನಾನು ಹಾಗೆ ತೊಂದರೆ ಕೊಟ್ಟು ಮಜಾ ತಗೋತಿದ್ದೀನಿ ಬೇಬಿ ಅಂತ ಹೇಳಿ ನೋಡ್ತಾರು ನಿಮ್ಮ ಅಕ್ಕನ ಜೀವನ ಏನು ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟು ಶ್ರೇಷ್ಠ ಅಲ್ಲಿಂದ ಹೋದ್ರೆ, ಈ ಕಡೆ ಭಾಗ್ಯ ಕೂಡ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. Because ಮಕ್ಕಳು ಫೀಸ್ ಕಟ್ಟಬೇಕು, ಮಕ್ಕಳು ಕೂಡ ಫೀಸ್ ಕಟ್ಟೋದನ್ನ ಮುಚ್ಚಿಡ್ತಿದ್ದಾರೆ. ನನ್ನ ಅಮ್ಮಂಗೆ ತೊಂದರೆ ಆಗುತ್ತೆ, ಕಷ್ಟ ಆಗುತ್ತೆ, ಎಲ್ಲಿಂದ ಕಟ್ತಾಳೆ, ಸ್ಕೂಲ್ಗೇನೋ ಸುಳ್ಳು ಹೇಳಿದ್ರಾಯ್ತು ಅಂತ ಇದು ಗೊತ್ತಾಗಿದೆ ಮಕ್ಳ ಹತ್ರ. ನಿಮ್ಮಪ್ಪ ಹೇಳ್ದಾಗೆ ನಾನು ಯೂಸ್ಲೆಸ್ ಅನ್ಕೊಂಬಿಟ್ರೆ ಮಕ್ಕಳ, ನಿಮ್ಮ ಅಮ್ಮನಿಂದ ಆಗಲ್ಲ ಅಂತ ವಿಷಯ ಮುಚ್ಚಿಟ್ರೆ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಅನ್ಕೋಬೇಡಿ. ಈ ಅಮ್ಮ ನಿಮ್ಮನ್ನ ಓದಿಸ್ತಾಳೆ, ಎಲ್ಲನೂ ಕೂಡ ಮಾಡೇ ಮಾಡ್ತಾಳೆ ಅಂದಾಗ ತನ್ವಿ ಗೊತ್ತದೆ ಅಮ್ಮ, ನೀನು ಹಠ ಹಿಡಿದು ಓದಿ ಒಳ್ಳೆ ಮಾರ್ಕ್ಸಲ್ಲಿ ಪಾಸಾಗಿದ್ದು ನೀನು ಎಲ್ಲವನ್ನ ಕೂಡ ಮಾಡ್ತೀಯ ಅಂತ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾಳೆ. ನಂತರ ಇಲ್ಲಿ ಭಾಗ್ಯ 5 ಸ್ಟಾರ್ ಹೋಟೆಲ್ಗೆ ಬಂದಿದ್ದಾಳೆ. ಆ ಕಡೆ ಕುಸುಮ ಅವ್ರನ್ನ ಕೂಡ ಫಾಲೋ ಮಾಡಿಕೊಂಡು ತಾಂಡವ್ ಬರ್ತಿದ್ದಾನೆ. ಈ ಕಡೆ ಕುಸುಮ ಅವರು ಆ ಒಂದು ಹೋಟೆಲ್ ಒಳಗಡೆ ಎಂಟ್ರಿ ಕೊಡ್ತಿದ್ದಾಗೆ ಅಮ್ಮ ಹೋಟೆಲ್ ಒಳಗಡೆ ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡು ಅದೇ ಹೋಟೆಲ್ ಕಡೆ ಬರ್ತಿದ್ರೆ ಈ ಕಡೆ ಕುಸುಮ ಅವರು ತಮ್ಮ ಎಂದಿನಂತೆ ಅಡುಗೆ ಮಾಡೋದಕ್ಕೆ ರೆಡಿಯಾಗಿ ನಿಂತ್ಕೊಂಡು ಮುಂದೆ ಕೆಲಸ ಮಾಡ್ತಿದ್ದಾರೆ, ದೋಸೆ ಹಾಕ್ತಿದ್ದಾರೆ. ಅದನ್ನು ನೋಡಿದ ತಾಂಡವ್ಗೆ ಶಾಕ್ ಆಗ್ತದ. ಹಾಗೆ ಇಲ್ಲಿ ಭಾಗ್ಯ ಕೂಡ ಹಿತ ಹತ್ರ ಬಂದಿದ್ದೆ, ಕ್ಷಮೆ ಕೇಳ್ತಿದ್ರೆ ಮತ್ತೆ ಬಂದ್ರ, ಹೇಳಿಲ್ವಾ ನಿಮ್ಮ ಕೆಲಸ ಅಲ್ಲ ಅದು, ಬರಬೇಡಿ ಅಂತ, ಸುಮ್ಮನೆ ಕೋಪ ಪಡಿಸ್ಬೇಡಿ, ಹೊಟ್ಟೋಗ್ಬೇಡಿ ಇಲ್ಲ ಅಂದ ಅಂತ ಕೇಳಿದಕ್ಕೆ ಕ್ಷಮೆ ಕೇಳೋಕೆ ಬಂದಿದ್ದೀನಿ, ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ತಾವ್ರ, ನನಗೆ ಈ ಕೆಲಸ ಕೊಡದೇ ಇದ್ರೂ ಪರವಾಗಿಲ್ಲ, ನೀವು ಹೇಳೋ ತನಕ ನಿಜವಾಗ್ಲೂ ಅದು ಇನ್ನೊಬ್ರು ಕೆಲಸ ಅಂತ ನನಗೆ ಗೊತ್ತಿರಲಿಲ್ಲ, ನನಗೆ ಅಡುಗೆ ಕೆಲಸ ತುಂಬ ಚೆನ್ನಾಗಿ ಬರುತ್ತೆ, ಅದನ್ನೇ ಕೊಡೋಕ್ಕಾಗತ್ತಾ ಅಂತ ರಿಕ್ವೆಸ್ಟ್ ಮಾಡ್ತಿದ್ರೆ, ಸುಮ್ಮನೆ ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡಿ ಇವಾಗ, ನಿಮಗೆ ಇಂಗ್ಲೀಷ್ ಫ್ಲೂಯೆನ್ಸಿನೇ ಇಲ್ಲ, ನಿಮ್ಗೆ ಏನಂದರೆ ಏನೂ ಕೂಡ ಬರಲ್ಲ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡಿ ಅಂತ ತುಂಬ ಸಿಟ್ಟು ಮಾಡ್ಕೊತಿದ್ದಾರೆ ಹಿತ. ಹಾಗಾದರೆ ಇಲ್ಲಿ ಮುಂದೆ ಏನಾಗುತ್ತೆ, ಭಾಗ್ಯಕ್ಕೆ ಕೆಲಸ ಸಿಗುತ್ತಾ? ಅಲ್ಲಿ ಕುಸುಮ ಅವರು ತಾಂಡವ್ನ ನೋಡ್ಬಿಡ್ತಾರೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.